ಚಳಿಯಲ್ಲಿ ಮರದ ಕೆಳಗಡೆ ಜೀವನ. ಒಂದೂರಿನಲ್ಲಿ ಚಿಚು ಹಾಗೂ ಟೋನಿ ಅನ್ನುವ ಪ್ರಾಣ ಗೆಳತಿಯರಿದ್ರು. ಅವರಿಬ್ರು ಒಂದೇ ಶಾಲೆಯಲ್ಲಿ ಓದ್ಕೊಳ್ತಿದ್ರು. ಅವರಿಬ್ರು ಒಬ್ರನ್ ಬಿಟ್ಟು ಒಬ್ರು ಇರಲ್ಲ. ಆದ್ರೆ ಕಾಲ ಹೋಗ್ತಾ ಇತ್ತು. ಇಬ್ರು ಬೆಳೆದು ದೊಡ್ಡವರಾದ್ರು. ಚಿಚುಕಾಗಿ ರಾಜುಕಾಗೆ ಅನ್ನುವ ಸಾಫ್ಟ್ವೇರ್ ಇಂಜಿನಿಯರ್ನ ಮದುವೆ ಮಾಡ್ಕೊಂಡ್ಲು. ರಾಜುಕಾಗೆ ಬಾಳ್ತಾ ಇದ್ದಿದ್ದು ಪಟ್ಟಣದಲ್ಲಿ. ಅವನಿಗೆ ಕೆಲ್ಸಾನು ಪಟ್ಟಣದಲ್ಲೇ ಅನ್ನೋದ್ರಿಂದ ಚಿಚುನ ಮದುವೆ ಮಾಡ್ಕೊಂಡ ತಕ್ಷಣ ಅವನು ಚಿಚುನನ್ನು ಜೊತೆಗೆ ಕರ್ಕೊಂಡು ಪಟ್ಟಣಕ್ಕೆ ಹೋಗ್ಬಿಟ್ಟ. ಹಾಗೆ ಮದುವೆಯಾದ ತಕ್ಷಣ ಚಿಚುಕಾಗಿನೂ ತುಂಬಾನು ರಿಚ್ ಆದ್ಲು. ಅವಳಿಗೆ ಚಿನ್ನು ಅನ್ನುವ ಒಬ್ಬ ಮಗ ಹುಟ್ಟದ. ಈ ಕಡೆ ಗ್ರಾಮದಲ್ಲಿ ಆ ಗ್ರಾಮಕ್ಕೆ ಮುಖ್ಯಸ್ಥಳಾದ ಮಹಿಹದ್ದು ಟುನಿಯ ಅಜ್ಜಿ. ಅವರು ಟುನಿಗೋಸ್ಕರ ಒಂದು ವರ ನೋಡಿದ್ರು. ಲೂಸಿ ಪಾರಿವಾಳನ ಮದುವೆ ಮಾಡ್ಕೊಂಡ್ರೆ ನಿನ್ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿ ಟುನಿಗೂ ಲೂಸಿಗೂ ಮದುವೆ ಮಾಡಿಟ್ರು. ಆದ್ರೆ ಲೂಸಿಯ ಬಗ್ಗೆ ಮಹಿಹದ್ದಿಗೆ ಎಲ್ಲಾನೂ ಗೊತ್ತಿರ್ಲಿಲ್ಲ. ಲೂಸಿ ಗುಣದಲ್ಲಿ ಒಳ್ಳೆಯವನೇ, ಆದ್ರೆ ಅವನು ತುಂಬಾನೇ ಸೋಮಾರಿ. ಚೆನ್ನಾಗಿ ಓದಿದ್ರು ಕೂಡ ಯಾವುದೇ ಕೆಲಸನೂ ಮಾಡಕ್ಕೆ ಇಷ್ಟಪಡೋನೇ ಅಲ್ಲ. ಇವತ್ ಮಾಡ್ಲಿಲ್ಲ ಅಂದ್ರೆ ಏನೋ, ನಾಳೆ ಮಾಡೋಣ ಅಂತ ಅಂದ್ಕೊಳ್ಳೋನು. ಹೀಗಿರುವಾಗ ಟುನಿಗೂ ಕೂಡ ಬುಜ್ಜಿ ಹುಟ್ಟೋದ್ಲು. ಕುಟುಂಬದ ಭಾರ ಹೆಚ್ಚಾಯಿತು. ಆದ್ರೆ ಲೂಸಿ ಅಂತೂ ಬದ್ಲಾಗ್ಲೇ ಇಲ್ಲ. ಒಂದು ಮನೆ ಹೊರಗಡೆ ಕೂತ್ಕೊಂಡು ನ್ಯೂಸ್ ಪೇಪರ್ ಓದೋದು, ಇಲ್ಲಾಂದ್ರೆ ಮಧ್ಯಾಹ್ನದ ಸಮಯ ಚೆನ್ನಾಗಿ ಊಟ ಮಾಡ್ಕೊಂಡು ಮರದ ಕೆಳಗಡೆ ಮಂಚ ಹಾಕೊಂಡು ಮಲಗಿ ನಿದ್ರೆ ಮಾಡೋದು, ಇದು ಅವ್ನ್ ಮಾಡೋ ಕೆಲ್ಸ. ಒಂದಿನ ಟುನಿ ಲೂಸಿ ಹತ್ರ, ರೀ ನಾನು ಹೊಲಕ್ಕೆ ಹೋಗ್ತಾ ಇದ್ದೀನಿ, ಸ್ವಲ್ಪ ನೀರ್ ತೆಗ್ದಿಡ್ತೀರಾ? ಸಂಜೆ ಬಂದ ತಕ್ಷಣ ನನಗೆ ಅಡಿಗೆ ಮಾಡೋಕ್ಕೆ ಬೇಕಾಗುತ್ತೆ. ಆವಾಗ ಲೂಸಿ ಎದ್ದೇಳಿ, ಅರೇ ಇಷ್ಟು ಬೆಳಗ್ಗೆ ಬೆಳಿಗ್ಗೆ ನೀರು ತಗೊಂಡ್ ಬರೋದು ತುಂಬಾ ಕಷ್ಟ ಆಗುತ್ತೆ ಟೋನಿ, ನೀನು ಹೊಲಕ್ಕೆ ಹೋಗೋ, ನಾನು ಸಂಜೆ ತೆಗ್ದಿಡ್ತೀನಿ. ಮತ್ತೆ ಹೊಲದಿಂದ ಬರುವಾಗ ಸ್ವಲ್ಪ ಕಬ್ಬು ತಗೊಂಡ್ ಬಾ, ಇಬ್ರು ಜ್ಯೂಸ್ ಹಾಕೊಂಡು ಸಂಜೆ ಸಮಯ ಸ್ವಲ್ಪ ಕುಡಿಬೋದು. ಪಾಪ ಟೋನಿ ಬೇಜಾರಿಂದ ಮನ್ಸಲ್ಲಿ ಲೂಸಿನ ಬೈಕೊಂಡು ಅಲ್ಲಿಂದ ಹೊಲಕ್ಕೆ ಹೋದ್ಲು. ಟುನಿ ಅವಳ ಮನೆ ಹಿಂದ್ಗಡೆ ಇರುವ ಸ್ವಲ್ಪ ಜಾಗದಲ್ಲಿ ತರಕಾರಿಗಳನ್ನ ಬೆಳೆಸ್ಕೊಂಡು ಅದನ್ನ ಊರೂರಾಗಿ ಸುತ್ತಿ ವ್ಯಾಪಾರ ಮಾಡ್ತಿದ್ಲು. ಅವಳ ಮಗಳು ಬುಜ್ಜಿ ಗುಬ್ಬಚ್ಚಿ ಆವಾಗವಾಗ ತೋಟಕ್ಕೆ ಬರ್ತಾ ಇದ್ಲು. ಅವಳ ಅಮ್ಮನ ಜೊತೆ ಆಟಾಡ್ತಾ, ಅಮ್ಮ ಈ ಬದ್ನೆಕಾಯಿ ಚೆನ್ನಾಗಿದೆ, ಇದನ್ನ ತಗೊಳ್ಬೋದಲ್ವಾ ಹಾಗಂತ ಮಾತಾಡ್ತಾ ಇದ್ಲು. ಹೀಗಿರುವಾಗ ಒಂದಿನ ಬೆಳಗ್ಗೆ ಪಳಪಳ ಅಂತ ಹೊಳಿತಾ ಇರುವ ಒಂದು ಕಾರ್ ಊರಿನೊಳಗಡೆ ಬಂತು. ಆ ಕಾರ್ ಟುನಿಯ ಮನೆಯ ಮುಂದ್ಗಡೆ ನಿಂತ್ಕೊಳ್ತು. ಆ ಕಾರಿಂದ ಕಾಸ್ಟ್ಲಿಯಾಗಿ ಕನ್ನಡಕ ಹಾಕೊಂಡು ಚಿಚುಕಾಗೆ ಕೆಳಗಡೆ ಇಳಿದ್ಲು. ಅವಳ ಹಿಂದೆನೆ ಅವಳ ಮಗ ಚಿನ್ನು ಕೂಡ ಕೆಳಗಡೆ ಇಳ್ದ. ಆವಾಗ ಚಿಚು, ಚಿನ್ನು ಡೋರ್ ಸ್ವಲ್ಪ ಸ್ಲೋ ಆಗಾಕೋ, ಹೊಸದಲ್ವಾ ಹಾಗಂತ ಹೇಳಿ, ಓ ಇದೇನಾ ಟುನಿ ಮನೆ, ಇನ್ನು ಇವಳು ಹಳೆ ಈ ಮಣ್ಣಿನ ಮನೆಯಲ್ಲೇ ಬಾಳ್ತಾ ಇದ್ದಾಳ ಹಾಗಂತ ಅಂದ್ಕೊಂಡಿದ್ದಾಗ ಮನೆ ಹೊರಗಡೆ ಲೂಸಿ ಪಾರಿವಾಳ ಮಂಚದಲ್ಲಿ ಮಲಗಿ ನಿದ್ರೆ ಮಾಡ್ತಾ ಇರೋದನ್ನ ಚಿಚು ನೋಡೋದ್ಲು. ಆವಾಗ ಚಿಚು ಲೂಸಿನ ನೋಡಿ ಶಾಕ್ ಆಗಿ, ಯಾರಪ್ಪ ಇವನು ಈ ಬೆಳಗ್ಗೆ ಸಮಯ ಹೊರಗಡೆ ಮಂಚ ಹಾಕೊಂಡು ಹೀಗೆ ನಿದ್ರೆ ಮಾಡ್ತಾ ಇದ್ದಾನೆ, ಒಂದ್ ವೇಳೆ ಇವನೇ ಟುನಿ ಗಂಡ ಇರ್ಬೋದಾ? ಇಂಥವ್ನ ಇವಳು ಗಂಡ. ಆ ಸಮಯದಲ್ಲಿ ಮಹಿ ಹದ್ದು ಮನೆಯಿಂದ ಹೊರಗಡೆ ಬಂತು.
ಆ ಯಾರಮ್ಮ? ಅರೇ ಚಿಚೋ, ನೀನಾ? ಪರವಾಗಿಲ್ವೇ, ತುಂಬಾ ಚೆನ್ನಾಗಿದ್ಯಾ. ನಿನ್ ಮಗನ ಇವನು? ಮದ್ವೆ ಆಗಿದ್ಮೇಲೆ ಮರ್ತೋದ್ಯಾ ನಮ್ಮನ್ನ? ಆವಾಗ ಚಿಚುಕಾಗಿಗೆ ಇಷ್ಟ ಇಲ್ಲ ಅಂದ್ರೆ ಕೂಡ ಬೇರೆ ದಾರಿ ಇಲ್ದೆ, ಹಾಗೇನಿಲ್ಲ ಅಜ್ಜಿ, ಟುನಿನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೌದು, ಟುನಿಯಲ್ಲಿ ಮನೇಲಿಲ್ವಾ? ಅವಳು ಹೊಲದಲ್ಲಿದ್ದಾಳೆ ಅಮ್ಮ. ಅವಳು ಪಾಪ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ತಾನೇ ಮನೆ ಖರ್ಚಿಗೆ ಹಣ. ಲೂಸಿ ಇದ್ರೋ ಇಲ್ದೇ ಇರೋ ಥರಾನೇ. ಸರಿ, ನೀನು ಹೋಗಿ ಹೊಲದಲ್ಲಿ ನೋಡು. ಓ ಹೌದಾ, ಸರಿ ಚಿನ್ನು ಬಾರೋ. ನಿಮ್ಮಮ್ಮನ ಫ್ರೆಂಡು ಎಷ್ಟು ಕಷ್ಟಪಡ್ತಾ ಇದ್ದಾಳೆ ಅನ್ನೋದನ್ನ ನೋಡು, ಆವಾಗಲೇ ಜೀವನದ ಪಾಠ ನೀನು ಕಲ್ತ್ಕೊಳ್ಳೋಕ್ಕಾಗೋದು. ಹಾಗಂತ ಹೇಳಿ ಚಿನ್ನುನ ಕರ್ಕೊಂಡು ಚಿಚುಕಾಗೆ ಅಲ್ಲಿಂದ ಟುನಿಯ ಹೊಲಕ್ಕೆ ಹೋದ್ಲು. ಆವಾಗ ಟುನಿ ಹೊಲದಲ್ಲಿ ಮಣ್ಣಿನಲ್ಲಿ ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಿದ್ಲು. ಕಾರ್ ಅವರ ಹೊಲದ ಹತ್ತಿರ ಬಂದು ನಿಂತಾಗ ಟುನಿ ಮೇಲೆ ನೋಡಿದ್ಲು. ಆವಾಗ ಚಿಚು ಕಾರಿಂದ ಇಳಿದಿದ್ದನ್ನ ನೋಡಿ ಟುನಿ ಅಂತೂ ತುಂಬಾನೂ ಸಂತೋಷಪಟ್ಲು. ಟುನಿ ಚಿಚುಕಾಗೆನ ನೋಡಿ, ಅರೆ ಚಿಚು, ನಿಜವಾಗ್ಲೂ ನೀನೇ ಬಂದಿದೀಯಾ ಹಾಗಂತ ಅಂದ್ಕೊಂಡು ಪ್ರೀತಿಯಿಂದ ಚಿಚುಕಾಗೆನ ತಬ್ಬಿ ಇಟ್ಕೊಳ್ಳೋದಕ್ಕೋಸ್ಕರ ಟುನಿ ಹೋದಾಗ ಚಿಚುಕಾಗೆ ಎರಡು ಹೆಜ್ಜೆ ಹಿಂದೆ ಇಟ್ಟು ಟುನಿನ ತಕ್ಷಣ ತಡೆದು, ಟುನಿ ಟುನಿ ಇರೋ, ಎಲ್ ಬರ್ತಾ ಇದೀಯಾ? ನಿನ್ ಮೈಯೆಲ್ಲ ನೋಡಿದ್ಯಾ ಕೆಸರು? ನೀನ್ ನನ್ನನ್ನ ಮುಟ್ಕೊಂಡ್ರೆ ನನ್ನ ಡ್ರೆಸ್ ಎಲ್ಲ ಕೆಸರಾಗುತ್ತೆ, ಆಮೇಲೆ ಕಾರಲ್ಲಿ ಕೂತ್ಕೊಂಡು ಹೋಗೋದು ಹೇಗೆ ಹೇಳು? ಹಾಗಂತ ಹೇಳಿದಾಗ ಟುನಿ ಆಶ್ಚರ್ಯಪಟ್ಲು. ಅವಳ ಸಂತೋಷ ಎಲ್ಲಾನು ಮಾಯವಾಯ್ತು, ಅವಳ ಮುಖಾನು ಬಾಡಿ ಹೋಯ್ತು. ಆ ಚಿಚು, ಸಾರಿ ಸಾರಿ, ಏನು ಇದ್ದಕ್ಕಿದ್ದಂತೆ ಬಂದಿದೀಯಾ? ಅದು ಇದ್ಯಾರು, ನಿನ್ ಮಗನ? ಇವನ್ ಹೆಸ್ರೇನು? ಆ ಏನು ನನ್ನ ಮಗ ಚಿನ್ನು, ಸಿಟಿಯಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾ ಇದ್ದಾನೆ, ಫಸ್ಟ್ ರ್ಯಾಂಕು. ಈ ಹುಡುಗಿ ನಿನ್ ಮಗಳಾ? ಹಾಗಂತ ಬುಜ್ಜಿನ ನೋಡಿ ಚಿಚು ಕೇಳಿದಾಗ ಟುನಿನು ಸಂತೋಷದಿಂದ, ಆ ಹೌದು, ನನ್ನ ಮಗಳು ಬುಜ್ಜಿ. ಆವಾಗ ಚಿಚು ನಗುತ್ತಾ, ಓಹೋ ಬುಜ್ಜಿನಾ? ಏನ್ ಟುನಿ, ಬುಜ್ಜಿ ಸ್ಕೂಲಿಗೆ ಹೋಗಲ್ವಾ? ಹೊಲದಲ್ಲಿ ನಿನ್ ಜೊತೆ ಕೆಲಸ ಮಾಡ್ತಿದ್ದಾಳಾ? ಹಾಗಂತ ಕೇಳಿದಾಗ ಟುನಿಗೆ ತುಂಬಾನು ಕೋಪ ಬಂತು. ಆವಾಗ ಟುನಿ ಕೋಪದಿಂದ, ಚಿಚು ಸ್ವಲ್ಪ ನೋಡ್ಕೊಂಡು ಮಾತಾಡು, ಅವಳು ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ನಮ್ಮೂರಲ್ಲಿರುವ ಸ್ಕೂಲಲ್ಲೇ ಓದ್ತಾ ಇದ್ದಾಳೆ. ಇವಾಗ ಹೊಲಕ್ಕೆ ಬಂದಿರೋದು ಇಲ್ಲಿ ಕೆಲಸ ಮಾಡಕ್ಕಲ್ಲ, ಸುಮ್ಮನೆ ನನ್ನ ಜೊತೆ ಆಟ ಆಡೋದಕ್ಕೋಸ್ಕರ ಅಷ್ಟೇ. ಆವಾಗ ಚಿಚು ಜೋರಾಗಿ ನಗುತ್ತಾ, ಅರೆ ನಿನಗೂ ಕೋಪ ಬರುತ್ತಾ? ಹೌದು, ಇವಳು ಹೇಗೆ ಸ್ಕೂಲಿಗೆ ಹೋಗ್ತಾಳೆ, ಹೀಗೆ ಕೊಳಕಾಗಿರೋ ಬಟ್ಟೆನ ಹಾಕೊಂಡ? ಏನಂತ ಹೇಳೋದು, ನಿನ್ ಗಂಡ ಅಲ್ಲಿ ಮನೆ ಹೊರಗಡೆ ಬಿತ್ಕೊಂಡು ನಿದ್ರೆ ಮಾಡ್ತಾ ಇದ್ದಾನೆ, ನೀನು ಇಲ್ಲಿ ಕಷ್ಟಪಟ್ಟು ಹೊಲದಲ್ಲಿ ಕೆಲಸ ಮಾಡ್ತಾ ಇದೀಯಾ, ನಿನ್ ಮಗಳು ನಿನ್ ಜೊತೆ ಕೆಲಸ ಮಾಡ್ತಾ ಇದ್ದಾಳೆ, ಏನೋ ನೀನ್ ಈ ಜೀವನ. ಪಾಪ ಟುನಿಗೆ ಅದನ್ ಕೇಳಿ ತುಂಬಾ ಬೇಜಾರಾಯ್ತು. ಚಿಚು ಸ್ವಲ್ಪ ನೋಡ್ಕೊಂಡು ಮಾತಾಡು, ಇವಾಗ ನಿನ್ನ ಹತ್ರ ಹಣ ಇದೆ, ನಿನ್ ಗಂಡ ಸಂಪಾದನೆ ಮಾಡ್ತಾನೆ ಅನ್ನುವ ಅಹಂಕಾರನ ತೋರಿಸ್ಬೇಡ. ನಾಳೆ ನನ್ನ ಪರಿಸ್ಥಿತಿ ನಿನಗ್ ಬರ್ಬೋದು, ಆವಾಗ ನನ್ನ ಕಷ್ಟ ಏನು ಅನ್ನೋದನ್ನ ನೀನು ಕೂಡ ಅರ್ಥ ಮಾಡ್ಕೊಳ್ತೀಯ. ಓ, ಶಾಪ ಬೇರೆ ಕೊಡ್ತಾ ಇದೀಯ ನೀನು? ನಿನ್ ಪರಿಸ್ಥಿತಿ ನನಗೆ ಯಾಕೆ ಬರ್ಬೇಕು? ನನ್ನ ಗಂಡ ಅಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್, ನಿನ್ ಗಂಡನ್ ಥರ ಸೋಮಾರಿ ಅಲ್ಲ. ಸರಿ, ಈ ಕೆಸರಲ್ಲಿ ನನ್ಗೇನ್ ಕೆಲ್ಸ? ಹಾಗಂತ ಹೇಳಿ ಚಿಚು ಅಲ್ಲಿಂದ ಹೊರಟೋದ್ಲು.
ಪಾಪ ಟುನಿ ಗುಬ್ಬಚ್ಚಿ ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ಲು. ಆವಾಗ ಬುಜ್ಜಿ ಅವಳ ತಾಯಿನ ನೋಡಿ, ಅಮ್ಮ ಯಾಕಮ್ಮ ಅಳ್ತಿದ್ಯಾ? ಆ ಆಂಟಿ ಯಾಕಮ್ಮ ಬೈತಾ ಇದ್ದಾರೆ ಹಾಗಂತ ತುಂಬಾ ಅಮಾಯಕಳಾಗಿ ಕೇಳಿದ್ಲು. ಆಮೇಲೆ ಅವರಿಬ್ರು ಮನೆಗೆ ವಾಪಸ್ ಬಂದ್ರು. ಮನೆ ಹತ್ರ ನಿದ್ರೆ ಮಾಡ್ತಾ ಇದ್ದ ಲೂಸಿ ಆವಾಗ್ಲೇ ನಿದ್ರೆಯಿಂದ ಎಚ್ಚರವಾದ. ಆವಾಗ ಟುನಿ ಅಳ್ತಾ ಬರ್ತಾ ಇರೋದನ್ನ ನೋಡಿ ಮಹಿ ಹದ್ದಿಗೆ ಎಲ್ಲ ವಿಷಯನೂ ಅರ್ಥ ಆಯ್ತು. ಯಾಕಮ್ಮ ಯಾಕೆ ಅಳ್ತಾ ಇದೀಯಾ? ಆವಾಗ ಟುನಿ ನಡೆದಿದ್ದೆಲ್ಲಾನು ಹೇಳಿದ್ಲು. ಚಿಚುಕಾಗೆ ಅವಳ ಬಗ್ಗೆ, ಬುಜ್ಜಿಯ ಬಗ್ಗೆ, ಲೂಸಿಯ ಬಗ್ಗೆ ಏನೇನ್ ಮಾತಾಡಿದ್ಲು ಅನ್ನೋದು. ಅದನ್ನು ಕೇಳಿದಾಗ ಮಹಿ ಹದ್ದಿಗೆ ತುಂಬಾನು ಕೋಪ ಬಂತು. ಮಹಿ ಹದ್ದು ತಕ್ಷಣ ಲೂಸಿನ ನೋಡಿ, ಛೀ, ನೀನೆಲ್ಲ ಒಬ್ಬ ಗಂಡ್ಸ, ನಿನ್ನನ್ನ ನಂಬಿ ನನ್ನ ಮೊಮ್ಮಗಳನ್ನ ನಿನಗೆ ಮದುವೆ ಮಾಡಿಕೊಟ್ರೆ ಇವಾಗ ನಿನ್ನಿಂದ ನನ್ನ ಮೊಮ್ಮಗಳು ಯಾವಳ ಹತ್ರನೋ ಅವಮಾನದಿಂದ ತಲೆ ಬಗ್ಗಿ ಬಂದಿದ್ದಾಳೆ. ನಿನಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದಿದ್ಯಾ? ನಿನ್ ಬಗ್ಗೆ, ನಿನ್ ಹೆಂಡತಿ ಬಗ್ಗೆ, ನಿನ್ನ ಮಗಳ ಬಗ್ಗೆ ಯಾವಳು ಈ ರೀತಿಯೆಲ್ಲ ಮಾತಾಡಕ್ಕೆ ಯಾರ್ ಕಾರಣ? ನಿನ್ನ ಸೋಮಾರಿತನ ತಾನೇ ಕಾರಣ. ನೀನೆಲ್ಲ ಗಂಡ್ಸಾಗಿದ್ರೆ ಸ್ವಲ್ಪನಾದ್ರೂ ಬುದ್ಧಿ ಬರ್ಬೇಕು ನಿನಗೆ. ಹಾಗಂತ ಮಹಿ ಹದ್ದು ತುಂಬಾನು ಕೋಪದಿಂದ ಹೇಳಿದನ್ನ ಕೇಳಿ ಲೂಸಿ ಪಾರಿವಾಳ ಶಾಕ್ ಆದ. ಅವನಿಗೆ ಏನ್ ಹೇಳೋದು ಅಂತ ಅರ್ಥ ಆಗ್ಲಿಲ್ಲ. ಅವನು ಬೇರೆ ದಾರಿ ಇಲ್ದೆ ಅಲ್ಲಿಂದ ಮನೆಯಿಂದ ಹೊರಗಡೆ ಬಂದ. ಇಲ್ಲಿವರೆಗೂ ಒಂದ್ ಮಾತು ಕೂಡ ಮಾತಾಡದೆ ಇದ್ದ ಮಹಿ ಹದ್ದು ಆ ರೀತಿ ಹೇಳಿದ್ದು ಅವನಿಗೆ ತುಂಬಾನೇ ಬೇಜಾರಾಯ್ತು. ತಂದೆ ಆ ರೀತಿ ಹೋಗೋದನ್ನ ನೋಡಿ ಬುಜ್ಜಿ ಹೆದರ್ಕೊಂಡೇ ತನ್ನ ತಂದೆಯ ಹಿಂದೆನೇ ಬಂದ್ಲು. ಆವಾಗ ಲೂಸಿ ಪಾರಿವಾಳ ಹೊಲದಲ್ಲಿ ಒಂದು ಮರದ ಕೆಳಗಡೆ ಕೂತ್ಕೊಂಡಿದ್ದ. ಆವಾಗ ಬುಜ್ಜಿ ತನ್ನ ತಂದೆಯ ಹತ್ತಿರ ಹೋಗಿ, ಅಪ್ಪ ಯಾಕಪ್ಪ ಬಂದ್ಬಿಟ್ಟೆ, ನಿನಗೆ ಕೋಪ ಬಂತಾ? ಹಾಗೆಲ್ಲ ಏನಿಲ್ಲ ಮಗಳೇ. ಅಪ್ಪ ನಿನಗ್ ಗೊತ್ತಾ, ಆ ಚಿಚು ಅತ್ತೆ ತುಂಬಾ ಕೆಟ್ಟವರು. ನಿನ್ ಬಗ್ಗೆ ಅವ್ರು ಏನೇನ್ ಹೇಳಿದ್ರು ಗೊತ್ತಾ? ನೀನ್ ಸೋಮಾರಿ ಅಂತೆ. ನಿನ್ನನ್ ಮಾತ್ರ ಅಲ್ಲಪ್ಪ, ನನ್ನ ನೋಡಿ ಹೊಲದಲ್ಲಿ ಕೂಲಿ ಕೆಲಸ ಮಾಡ್ತಿದ್ಯಾ ಅಂತ ಕೇಳಿದ್ರು. ಮತ್ತೆ ಅಮ್ಮನ ಏನೇನ್ ಹೇಳಿ ಬೈದ್ರು ಗೊತ್ತಾ? ಹಾಗಂತ ಮುಗ್ಧೆಯಾಗಿ ಅವಳು ಹೇಳಿದ ಮಾತುಗಳು ಲೂಸಿ ಪಾರಿವಾಳದ ಹೃದಯದಲ್ಲಿ ಬಾಣ ಚುಚ್ಚಿದ ಹಾಗೆ ಇತ್ತು. ತನ್ನ ಹೆಂಡತಿ ಹಾಗೂ ಮಗಳಿಗೆ ಇಷ್ಟ ಅವಮಾನ ನಡೆದಿದ್ದಕ್ಕೆ ಕಾರಣ ಅವನ ಸೋಮಾರಿತನ ಅನ್ನೋದನ್ನ ಅವನು ಅರ್ಥ ಮಾಡ್ಕೊಂಡ. ಇನ್ಮುಂದೆ ಯಾವಾಗ್ಲೂ ತನ್ನ ಮಗಳಿಗೂ ಹೆಂಡತಿಗೂ ಯಾವುದೇ ಅವಮಾನನೂ ಬರಬಾರ್ದು ಅಂತ ಅಂದ್ಕೊಂಡು, ಇನ್ಮುಂದೆ ನಿಮ್ಮಿಬ್ರಿಗೆ ಯಾವಾಗ್ಲೂ ಅವಮಾನ ನಡೆಯಲ್ಲಮ್ಮ ಹಾಗಂತ ಹೇಳಿ ಅವನು ತಕ್ಷಣ ಪಟ್ಟಣಕ್ಕೆ ಹೋಗಿ ಕೆಲಸ ಹುಡ್ಕಕ್ಕೆ ಶುರು ಮಾಡ್ದ. ಅವನು ಓದಿರುವ ಓದಿಗೂ ಅವನ ಬುದ್ಧಿವಂತಿಕೆಗೂ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಒಂದು ಚಿಕ್ಕ ಕೆಲಸ ಸಿಕ್ತು. ಅವನು ಸಂಪೂರ್ಣವಾಗಿ ಅವನು ಸೋಮಾರಿತನನ ಬಿಟ್ಟಿದ್ದ. ಹಗ್ಲು ರಾತ್ರಿ ಅಂತ ಕಷ್ಟಪಟ್ಟು ದುಡಿತಾ ಇದ್ದ. ಹಾಗೆ ದುಡಿದಿದ್ರ ಫಲ ಕೆಲವು ವರ್ಷಗಳಲ್ಲಿ ಅವನು ಸಾಫ್ಟ್ವೇರ್ ಇಂಜಿನಿಯರ್ ಕಂಪನಿಗೆ CEO ಆದ. ಇವಾಗ ಗ್ರಾಮದಲ್ಲಿ ಎಲ್ಲಾನು ಬದಲಾಗಿತ್ತು. ಇವಾಗ ಆ ಗ್ರಾಮದಲ್ಲಿ ಲೂಸಿನೇ ದೊಡ್ಡ ಶ್ರೀಮಂತ. ಅವನ ಹಳೆಯ ಮಣ್ಣಿನ ಮನೆ ಇದ್ದ ಜಾಗದಲ್ಲಿ ಹೊಸ ಬಂಗ್ಲೆ ಮನೆ ಇತ್ತು. ಮನೆ ಹೊರಗಡೆ 4-5 ಕಾಸ್ಟ್ಲಿ ಕಾರುಗಳು ಇತ್ತು. ಟುನಿ ಇವಾಗ ಹೊಲ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಯಾಕಂದ್ರೆ ಅವಳು ಅದೇ ಊರಿನಲ್ಲಿ ದೊಡ್ಡ ವ್ಯಾಪಾರಿ.
ಆದ್ರೆ ತನ್ನ ಮಗಳಿಗೆ ಆದ ಅವಮಾನನ ಮಾತ್ರ ಲೂಸಿಯಿಂದ ಮರೆಯಕ್ಕಾಗ್ಲೇ ಇಲ್ಲ. ಆದ್ರಿಂದ ಲೂಸಿ ಪಾರಿವಾಳ ಅವನ ಗ್ರಾಮದಲ್ಲೇ ಅಲ್ಲಿರುವ ಮಕ್ಕಳಿಗೋಸ್ಕರ ಹೊಸದಾಗಿ ಒಂದು ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲನ್ನ ಕಟ್ಟಿಸ್ದ. ಆ ಸ್ಕೂಲಲ್ಲಿ ಆ ಊರಲ್ಲಿರುವ ಮಕ್ಕಳುಗಳು ಎಲ್ಲರೂ ಉಚಿತವಾಗಿ ಓದ್ಕೊಳ್ತಿದ್ರು. ಬುಜ್ಜಿ ಗುಬ್ಬಚ್ಚಿ ಕೂಡ ತನ್ನ ತಂದೆ ಸ್ಕೂಲಲ್ಲಿ ಇವಾಗ ಓದ್ತಾ ಇದ್ಲು. ಹೀಗಿರುವಾಗ ಇನ್ನೊಂದ್ ಕಡೆ ಚಿಚುಕಾಗಿಯ ಗಂಡ ಕೆಲಸ ಮಾಡುವ ಆಫೀಸಲ್ಲಿ ಆಡಿಟ್ ನಡೆದಾಗ ಚಿಚುಕಾಗಿಯ ಗಂಡ ರಾಜುಕಾಕಿ ಆಫೀಸ್ಗೆ ಜಾಯಿನ್ ಆಗುವಾಗ ಅವನು ಫೇಕ್ ಸರ್ಟಿಫಿಕೇಟ್ ಕೊಟ್ಟಿರುವ ವಿಷಯ ಹೊರಗಡೆ ಬಂತು. ಆದ್ರಿಂದ ಆ ಆಫೀಸಲ್ಲಿ ಅವನನ್ನ ಬೈದು ಅವಮಾನ ಮಾಡಿ ಅಲ್ಲಿಂದ ಕಳಿಸ್ಬಿಟ್ರು. ಇವಾಗ ಚಿಚುಕಾಗಿ ಮನೆಯ ಪರಿಸ್ಥಿತಿ ಬದಲಾಗಿತ್ತು. ಆಸ್ತಿಗಳೆಲ್ಲಾನು ಸಾಲಕ್ಕೆ ಹೋಯ್ತು. ಕಾರ್ ಕೂಡ ಮಾರ್ಬಿಟ್ರು. ಪಟ್ಟಣದಲ್ಲಿ ಅವ್ರಿವಾಗ ರೆಂಟ್ ಕೊಡೋಕ್ಕೂ ಕೂಡ ಅವರ ಹತ್ರ ಹಣ ಇಲ್ಲ ಅನ್ನೋದ್ರಿಂದ ಚಿಚುಕಾಗೆ ನಾಚಿಕೆಯಿಂದ ಅವಮಾನದಿಂದ ಅವಳ ಊರಿಗೇನೆ ವಾಪಸ್ ಬಂದ್ಲು. ಅಲ್ಲಿ ಒಂದು ಚಿಕ್ಕ ಗುಡಿಸಲಿನಲ್ಲಿ ಜೀವನ ಬಾಳ್ತಾ ಇದ್ಲು. ಈ ವಿಷಯ ಟುನಿಗೆ ಗೊತ್ತಾಯ್ತು. ತನ್ನ ಗೆಳತಿಗೆ ಬಂದಿರುವ ಈ ಪರಿಸ್ಥಿತಿನ ನೋಡಿ ಟುನಿ ಬೇಜಾರ್ ಮಾಡ್ಕೊಳ್ತಿದ್ಲು. ಹೀಗಿರುವಾಗ ಒಂದಿನ ಸಂಜೆ ಸಮಯ ಚಿಚುಕಾಗೆ ಟುನಿನ ನೋಡಕ್ಕೆ ಅವಳ ಮನೆಗೆ ಬಂದ್ಲು. ಆವಾಗ ಚಿಚು ಟುನಿ ಹತ್ರ, ಟುನಿ, ನನ್ನ ಕ್ಷಮಿಸ್ಬಿಡು, ಅವತ್ತು ಹಣ ಇರುವ ಅಹಂಕಾರದಲ್ಲಿ ಏನೇನೋ ಮಾತಾಡ್ಬಿಟ್ಟೆ. ಇವಾಗ ನಮ್ಮ ಮನೇಲಿ ಊಟಕ್ಕೂ ಕೂಡ ಒಂದ್ ಹಿಡಿ ಅಕ್ಕಿನೂ ಇಲ್ಲ. ನಿನ್ನ ಹೊಸ ಕಂಪನಿಯಲ್ಲಿ ನನ್ನ ಗಂಡನಿಗೋಸ್ಕರ ಒಂದು ಕೆಲಸ ಹಾಕಿ ಕೊಡ್ತೀಯಾ? ಇದನ್ನ ಕೇಳಿಸ್ಕೊಳ್ತಾ ಇದ್ದ ಲೂಸಿ ಪಾರಿವಾಳ ಹೊರಗಡೆ ಬಂದ. ಲೂಸಿ ಚಿಚುನ ನೋಡಿ ಕೋಪದಿಂದ, ಏನ್ ಚಿಚು ಅವ್ರೆ, ಚೆನ್ನಾಗಿದ್ದೀರಾ? ನಿಮ್ ಗಂಡನಿಗೆ ಕೆಲ್ಸ ಬೇಕಾ? ನನಗೆ ಕೆಲ್ಸ ಇಲ್ಲದೆ ಇದ್ದಾಗ ನನ್ನನ್ನ ಸೋಮಾರಿ ಅಂತ ಹೇಳಿದ್ದು ನೀವು ತಾನೆ? ನನ್ನ ಮಗಳನ್ನ ನನ್ನ ಹೆಂಡ್ತಿನ ಅವಮಾನ ಮಾಡಿದ್ದು ನೀವು ತಾನೆ? ಹೀಗಿರುವಾಗ ನಿಮ್ ಗಂಡನಿಗೆ ಯಾವ ಮುಖ ಇಟ್ಕೊಂಡು ಕೆಲ್ಸ ಕೇಳ್ಕೊಂಡು ಬಂದಿದ್ದೀರಾ? ಆವಾಗ ಚಿಚುಕಾಗೆ ಬೇಜಾರಿಂದ, ಅಯ್ಯೋ ನನ್ನನ್ನ ಕ್ಷಮಿಸ್ಬಿಡಿ ಲೂಸಿ ಅವರೇ, ಏನೋ ಗೊತ್ತಿಲ್ಲದೆ ಆ ದಿನ ಮಾತಾಡ್ಬಿಟ್ಟೆ. ಟೋನಿ, ನಿನ್ ಗಂಡನ ಹತ್ರ ಹೇಳಿ ನನ್ನ ಗಂಡನಿಗೆ ಕೆಲ್ಸ ಕೊಡ್ಸೋ. ನೀವು ಏನೇ ಕೆಲ್ಸ ಕೊಟ್ರು ಸರಿ, ನಾನು ನನ್ನ ಗಂಡ ಇಬ್ರು ಮಾಡ್ತೀವಿ. ಲೂಸಿಗಂತೂ ಕೋಪ ಕಡಿಮೆ ಆಗ್ಲೇ ಇಲ್ಲ. ಟೋನಿ, ಇವ್ರನ್ನ ನೋಡಿ ಅಯ್ಯೋ ಪಾಪ ಅಂತ ಅಂದ್ಕೋಬೇಡ. ಸರಿ, ಇವಾಗ ನೋಡು ಚಿಚು, ನಿನ್ ಗಂಡನಿಗೆ ಕೆಲ್ಸ ಬೇಕು, ಆದ್ರೆ ನಿನ್ನ ಅಹಂಕಾರಕ್ಕೆ ನಾನೊಂದು ಪಾಠ ಕಲ್ಸ್ಕೊಡ್ಬೇಕು ಅಂತ ಇದ್ದೀನಿ. ನಿನ್ ಗಂಡನಿಗೆ ಕೆಲ್ಸ ಬೇಕು ಅಂದ್ರೆ ಈ ಒಂದಿನ ರಾತ್ರಿ ನೀನು ನಿನ್ನ ಕುಟುಂಬದ ಸಮೇತ ಈ ಊರಿನಲ್ಲಿರುವ ಒಂದು ಮರದ ಕೆಳಗಡೆನೆ ಜೀವನ ಬಾಳ್ಬೇಕು. ಈ ಚಳಿಗಾಲದಲ್ಲಿ ಆ ರೀತಿ ಇರೋದು ಎಷ್ಟು ಕಷ್ಟ ಗೊತ್ತಾ? ಆ ಕಷ್ಟ ನೀನು ಅನುಭವಿಸಿದ್ರೇನೆ ಬಡವರ ಕಷ್ಟ ಏನು ಅನ್ನೋದು ನಿನಗೆ ಅರ್ಥ ಆಗುತ್ತೆ. ಹಾಗೆ ನೀವು ಅನುಭವಿಸಿದ್ರೆ ಬಂದು ಹೇಳಿ, ಆವಾಗ ಕೆಲಸ ಕೊಡೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ. ಹಾಗಂತ ಲೂಸಿ ಹೇಳಿದ್ದನ್ನ ಕೇಳಿ ಚಿಚು ಬೇಜಾರ್ ಮಾಡ್ಕೊಂಡ್ಲು. ಆದ್ರೆ ಅವಳಿಗೆ ಬೇರೆ ದಾರಿನೇ ಇಲ್ಲ. ಆದ್ರಿಂದ ಮನೆಗೆ ಹೋಗಿ ಗಂಡ ಮಗನ ಹತ್ರ ವಿಷಯ ಹೇಳಿ ಆ ದಿನ ರಾತ್ರಿ ಆ ಚಳಿಯಲ್ಲಿ ಹೊಟ್ಟೆಲಿ ಆಹಾರನೂ ಇಲ್ಲದೆ ಹಸುವು ತಡ್ಕೊಳಕ್ಕಾಗದೆ ಮರದ ಕೆಳಗಡೆ ನಿದ್ರೆ ಮಾಡ್ತಾ ಇದ್ದಾಗ ಚಿಚಿಗೆ ಒಂದು ವಿಷಯ ಅರ್ಥ ಆಯ್ತು. ಆ ದಿನ ಟುನಿನ ಅವಮಾನ ಮಾಡಿದ್ದು ದೊಡ್ಡ ತಪ್ಪು ಅಂತ.
ಮರುದಿನ ಬೆಳಗ್ಗೆ ಎಲ್ರೂ ನಡುಗುತ್ತಾ ಲೂಸಿ ಹತ್ರ ಬಂದ್ರು. ಇವಾಗ ಅರ್ಥ ಆಯ್ತಾ ಬಡವರ ಕಷ್ಟ? ಏನ್ ಚಿಚು, ಇನ್ನೊಂದ್ಸಲ ಬಡವನ್ನ ನೋಡಿ ಅವಮಾನ ಮಾಡ್ತೀಯಾ ಏನೋ? ಆವಾಗ ಚಿಚುಕಾಗೆ, ಇಲ್ಲ ಕ್ಷಮಿಸ್ಬಿಡಿ, ಇನ್ಮುಂದೆ ಆ ತಪ್ಪು ನಾನ್ ಮಾಡಲ್ಲ. ಆವಾಗ ಲೂಸಿ ಪಾರಿವಾಳ ಅವರನ್ನ ಕ್ಷಮಿಸಿ ಅವಳ ಗಂಡನಿಗೆ ತನ್ನ ಕಂಪನಿಯಲ್ಲಿ ಒಂದು ಚಿಕ್ಕ ಕೆಲ್ಸನ ಹಾಕಿಕೊಟ್ಟ. ನೋಡಿದ್ಯಾ ಚಿಚು, ಹಣ ಇರುವ ಅಹಂಕಾರದಲ್ಲಿ ಯಾವಾಗ್ಲೂ ಏನು ಮಾತಾಡಬಾರ್ದು, ಅರ್ಥ ಮಾಡ್ಕೊ. ಹಾಗಂತ ಟುನಿ ಹೇಳಿದ್ದಕ್ಕೆ ಟುನಿ ಹತ್ರ ಕ್ಷಮಾಪಣೆ ಕೇಳಿ ಏನು ಹೇಳದೆ ಅಲ್ಲಿಂದ ಚಿಚುಕಾಗೆ ಹೋದ್ಲು. ಚಿಚುಕಾಗೆಯ ಸ್ವೆಟರ್ ವ್ಯಾಪಾರ. ಪಕ್ಷಿಗಳ ಗ್ರಾಮದಲ್ಲಿ ಚಳಿಗಾಲ ಶುರುವಾಗಿತ್ತು. ಪಕ್ಷಿಗಳೆಲ್ಲರೂ ಸಂಜೆ 5 ಗಂಟೆಗೇನೆ ಮನೆಯೊಳಗಡೆ ಹೋಗಿ ಕಂಬಳಿನ ಹೊತ್ಕೊಂಡು ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ತಾ ಇದ್ರು. ಬೆಳಿಗ್ಗೆ ಎಷ್ಟು ಸಮಯ ಆದ್ರೂ ಕೂಡ ಸೂರ್ಯ ಅಂತ ಹೊರಗಡೆ ಬರ್ತಾ ಇರ್ಲಿಲ್ಲ. ಸರಿಯಾಗಿ ಒಂದು 9 ಗಂಟೆ ಇರ್ಬೋದು. ಮೇಘಗಳನ್ನ ದಾಟ್ಕೊಂಡು ಸೂರ್ಯ ಮೆಲ್ಲೆ ಹೊರಗಡೆ ಬಂದ. ಅದನ್ನ ನೋಡಿದ ಪಕ್ಷಿಗಳು ಎಲ್ರೂ ಕೂಡ ಅಮ್ಮಯ್ಯ ಅಂತ ಒಬ್ಬೊಬ್ರಾಗಿ ಅವರ ಮನೆಯೊಳಗಡೆಯಿಂದ ಹೊರಗಡೆ ಬರಕ್ಕೆ ಶುರುವಾದ್ರು. ಬಿಸಿಲು ಎಲ್ಲಿ ಹೊಡಿತಾ ಇದೆಯೋ ಅಲ್ಲಿ ಪಕ್ಷಿಗಳೆಲ್ಲರೂ ಗುಂಪುಗೂಡಿದ್ರು. ಅಮ್ಮ, ಈ ಬಿಸಿಲಿಗೋಸ್ಕರ ಕಾಯ್ತಾ ಇದ್ದೆ. ರಾತ್ರಿ ಇಡೀ ಚಳಿ ತಡ್ಕೊಳಕ್ಕಾಗದೆ ಎಷ್ಟು ಕಂಬಳಿ ಹೊದ್ಕೊಂಡ್ರು ಕೂಡ ಚಳಿ ಆಗ್ತಾನೇ ಇತ್ತು ಗೊತ್ತಾ? ಆ ಹೌದು, ಬನ್ನು ಕೂಡ ಚಳಿ ತಡ್ಕೊಳಕ್ಕಾಗದೆ ನನ್ನನ್ನ ತಬ್ಬಿ ಹಿಡ್ಕೊಂಡು ಮಲಗಿದ್ದ. ನನಗೆ ಎಷ್ಟು ಕಷ್ಟ ಆಯ್ತು ಗೊತ್ತಾ? ಏನ್ ಮಾಡೋದು, ಪಟ್ನದಲ್ಲಂದ್ರೆ ಸ್ವೆಟರು ಸ್ಕಾರ್ಫು ಅಂತ ವ್ಯಾಪಾರ ಮಾಡ್ತಾ ಇರ್ತಾರೆ. ಆದ್ರೆ ಎಲ್ಲಿ ಅಂತ ಶಾಪ್ ಏನೂ ಇಲ್ಲ. ನಮ್ಮ ಹತ್ರ ಸ್ವೆಟರ್ ಸ್ಕಾರ್ಫು ಏನೂ ಇಲ್ವಲ್ಲ. ಆವಾಗ ಮಹಿ ಹದ್ದು, ನೀನ್ ಹೇಳಿದ್ದು ನಿಜಾನೇ ಲೂಸಿ, ನಾವೆಲ್ರೂ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಕೆಲಸ ಮಾಡಿ ಮನೆಗೆ ಬರೋಕೆನೆ ಸಂಜೆ ಸಮಯ ಆಗ್ತಾ ಇದೆ. ಪಟ್ನಕ್ಕೆ ಹೋಗಿ ಇದನ್ನ ತಗೊಂಡ್ ಬರೋಕ್ಕೂ ಕೂಡ ನಮಗೆ ಅವಕಾಶ ಇಲ್ವಲ್ಲ. ನಮ್ಮ ಅವಸ್ಥೆನ ಅರ್ಥ ಮಾಡ್ಕೊಂಡು ಯಾರಾದ್ರೂ ಒಬ್ರು ಪಟ್ಟಣಕ್ಕೆ ಹೋಗಿ ತಗೊಂಡ್ ಬಂದ್ ಕೊಟ್ರೆ ಎಷ್ಟು ಚೆನ್ನಾಗಿರುತ್ತೆ. ಆ ಸ್ವೆಟರ್ ಸ್ಕಾರ್ಫೆಲ್ಲ ಹಾಕೊಂಡ್ರೆ ಸ್ವಲ್ಪ ಚಳಿಯಿಂದ ತಪ್ಪಿಸ್ಕೊಳ್ಬೋದು. ಹಾಗೆ ನಮ್ಮ ಊರ್ ಬಗ್ಗೆನೋ ನಮ್ಮ ಬಗ್ಗೆನೋ ಯೋಚನೆ ಮಾಡಕ್ಕೆ ಯಾರಿದ್ದಾರೆ? ನಮಗೆ ಆ ಅದೃಷ್ಟ ಇಲ್ಲ, ಚಳಿಯಲ್ಲಿ ಕಷ್ಟಪಡ್ಬೇಕಷ್ಟೇ. ಹಾಗಂತ ಪಕ್ಷಿಗಳು ಎಲ್ರೂ ಕೂಡ ಅವ್ರವ್ರ ಕಷ್ಟನ ಹೇಳ್ಕೊಳ್ತಾ ಇದ್ದಾಗ ಅದೇ ಗುಂಪಿನಲ್ಲಿ ಚಿಚುಕಾಗೆ ನಿಂತ್ಕೊಂಡು ಏನು ಮಾತಾಡದೆ ಅವರೆಲ್ಲರ ಕಷ್ಟವನ್ನ ಕೇಳಿಸ್ಕೊಳ್ತಾ ಇತ್ತು. ಆವಾಗ ಚಿಚುಗೆ ಒಂದೊಳ್ಳೆ ಆಲೋಚನೆನೂ ಬಂತು. ಆ ಆಲೋಚನೆ ಅವಳಿಗೆ ದುರಾಸೆ ಬುದ್ಧಿಯನ್ನು ಕೂಡ ಕೊಟ್ಟಿತ್ತು. ಆ ದಿನ ರಾತ್ರಿ ಸಮಯ ಎಲ್ರೂ ಮನೆಯೊಳಗಡೆ ಮಲಗಿ ನಿದ್ರೆ ಮಾಡ್ತಾ ಇದ್ದಾಗ ಚಿಚುಕಾಗೆ ಮಾತ್ರ ಅವಳತ್ರ ಎಷ್ಟು ಹಣ ಇದೆ ಅಂತ ಹೊರಗಡೆ ತೆಗೆದಿಟ್ಟು ಲೆಕ್ಕ ಮಾಡ್ತಾ ಇದ್ಲು. 10,000, 20,000, 50,000. ಈ 50,000ದಲ್ಲಿ ಒಂದು ವ್ಯಾಪಾರ ಶುರು ಮಾಡ್ಬೋದು. ಚಿಚುಕಾಗಿಯ ಮಗ ಚಿನ್ನುಕಾಗಿ ಈಗಾಗಲೇ ಪಟ್ಟಣದಲ್ಲಿರೋ ಹಾಸ್ಟೆಲಲ್ಲಿದ್ದು ಓದ್ಕೊಳ್ತಾ ಇದ್ದ. ಚಿಚು ಅವಳ ಮನ್ಸಲ್ಲಿ, ಈ ಊರಿನಲ್ಲಿ ಇರೋರು ಎಲ್ರೂ ಕೂಡ ಅಮಾಯಕರು. ನಾನು ಪಟ್ಟಣಕ್ಕೆ ಹೋಗಿ ಹೋಲ್ಸೇಲ್ ರೇಟಲ್ಲಿ ಸ್ವೆಟರ್, ಸ್ಕಾರ್ಫ್, ಟೊಪ್ಪಿ ಇದೆಲ್ಲಾನು ತಗೊಂಡ್ ಬಂದು ಈ ಊರಿನಲ್ಲಿ ನನಗೆ ಏನಿಷ್ಟನೋ ಆ ಬೆಲೆನ ಇಟ್ಟು ವ್ಯಾಪಾರ ಮಾಡ್ತೀನಿ. ಹೇಗೋ ಚಳಿಯಲ್ಲಿ ಎಲ್ರೂ ಒದ್ದಾಡ್ತಾ ಇದ್ದಾರೆ. ಸ್ವೆಟರ್ ತಗೊಳಕ್ಕೆ ಪಟ್ಟಣ ತನಕ ಅವರಿಂದ ಹೋಗಕ್ಕೂ ಆಗಲ್ಲ. ನನ್ನ ಹತ್ರ ಎಷ್ಟೇ ಬೆಲೆ ಇದ್ರೂ ತಗೊಳ್ತಾರೆ. ಈ ಚಳಿಗಾಲದಲ್ಲಿ ನಾನು ಕೋಟ್ಯಾಧಿಪತಿ ಆಗ್ತಾ ಇದ್ದೀನಿ ಹಾಗಂತ ಅಂದ್ಕೊಳ್ತಾ ಇದ್ಲು.
ಮರುದಿನ ಬೆಳಗ್ಗೆನೆ ಚಿಚುಕಾಗೆ ಯಾರಿಗೂ ಹೇಳದೆ ಪಟ್ಟಣಕ್ಕೆ ಹೋಗುವ ಟ್ರೈನ್ ಹತ್ತಿ ಹೋದ್ಲು. ಅಲ್ಲಿ ಪಟ್ಟಣಕ್ಕೆ ಹೋಗಿ ಒಂದು ಹೋಲ್ಸೇಲ್ ಶಾಪಲ್ಲಿ ತುಂಬಾ ಕಡಿಮೆ ಬೆಲೆಗೆ ಟೊಪ್ಪಿ, ಸ್ವೆಟರ್, ಸ್ಕಾರ್ಫ್ ಎಲ್ಲಾನು ತಗೊಂಡು ಅದನ್ನ ಟ್ರೈನಲ್ಲಿ ಇಟ್ಕೊಂಡು ಸಂತೋಷವಾಗಿ ಅವಳು ಆ ದಿನಾನೇ ಸಂಜೆ ಊರಿಗೆ ವಾಪಸ್ ಬಂದ್ಲು. ಆ ದಿನ ರಾತ್ರಿನೇ ಊರಿನ ಮಧ್ಯದಲ್ಲಿ ಒಂದು ಅಂಗಡಿನ ನೋಡಿ ಅದನ್ನ ಬಾಡಿಗೆಗೆ ತಗೊಂಡು ಅಲ್ಲಿ ಅವಳು ತಗೊಂಡ್ ಬಂದ ಸ್ವೆಟರ್ ಎಲ್ಲಾನು ಇಟ್ಟು ಅವಳು ಸೆಟ್ ಮಾಡಿದ್ಲು. ಮರುದಿನ ಬೆಳಗ್ಗೆ ಪಕ್ಷಿಗಳೆಲ್ಲರೂ ಯಾವಾಗ್ಲೂ ತರ ಹೊರಗಡೆ ಬಂದಾಗ ಚಿಚುಕಾಗೆ ಹೊಸ ಶಾಪನ್ನ ನೋಡಿ ಅವರೆಲ್ಲರೂ ಆಶ್ಚರ್ಯಪಟ್ರು. ಅರೆ ಚಿಚು, ಇದೇನಿದು? ರಾತ್ರಿಯಲ್ಲೇ ಒಂದು ಅಂಗಡಿ ಇಟ್ಟಿದೀಯಾ? ನಮಗೋಸ್ಕರ ಇಟ್ಟಿದೀಯಾ? ನಿಜವಾಗ್ಲೂ ತುಂಬಾ thanks ಚಿಚು. ಆವಾಗ ಚಿಚು ಹೆಮ್ಮೆಯಿಂದ, ಮತ್ತೆ ನೀವೆಲ್ಲರೂ ಕಷ್ಟಪಡೋದನ್ನ ಹಾಗೆ ನೋಡ್ಕೊಂಡಿರೋಕ್ಕಾಗುತ್ತಾ ನನ್ನಿಂದ? ಅದಕ್ಕೆ ನಿಮ್ಮೆಲ್ಲರಿಗೋಸ್ಕರನೂ ಈ ಶಾಪನ್ನ ನಾನು ಓಪನ್ ಮಾಡಿಟ್ಟಿರೋದು. ಆವಾಗ ಟೋನಿ ಅಲ್ಲಿದ್ದ ಒಂದು ಮಂಕಿ ಕ್ಯಾಪ್ನ ತಗೊಂಡು, ಅರೆ ಈ ಮಂಕಿ ಕ್ಯಾಪ್ ತುಂಬಾ ಚೆನ್ನಾಗಿದೆ, ನನ್ನ ಬುಜ್ಜಿಗೆ ಇದು ಸರಿಯಾಗಿರುತ್ತೆ ಅಲ್ವಾ? ಎಷ್ಟು ಬೆಲೆ ಚಿಚು? ಆವಾಗ ಚಿಚು ಅವಳ ಗಂಟ್ಲನ್ನ ಸರಿ ಮಾಡ್ಕೊಂಡು ಟುನಿ ಹತ್ರ, ಇದು ತುಂಬಾ ಕಾಸ್ಟ್ಲಿ ಉಲ್ಲನಲ್ಲಿ ಮಾಡಿರೋದು, ಇವಾಗ ಟ್ರೆಂಡಲ್ಲಿರೋದು, ಇದು ಬರೀ 600 ರೂಪಾಯಿ ಅಷ್ಟೇ. ಏನು, ಒಂದೇ ಒಂದು ಮಂಕಿ ಕ್ಯಾಪ್ 600 ರೂಪಾಯ? ಏನ್ ಬೆಲೆ ಹೇಳ್ತಾ ಇದೀಯ ಚಿಚು ನೀನು? ಆವಾಗ ಚೋಟುಗಿಳಿ ಒಂದು ಕಂಬಳಿ ತೆಗೆದು, ಚಿಚು ಈ ಕಂಬಳಿಗೆ ಎಷ್ಟು ರೇಟು? ಅದು ಕೂಡ ಟ್ರೆಂಡಿಂಗಲ್ಲಿ ಇರೋದೆ, ತುಂಬಾ ಬೆಚ್ಚಗಿರುತ್ತೆ, ಅದು ಒಂದು 1500 ರೂಪಾಯಿ ಅಷ್ಟೇ. ಏನು, ಒಂದು ಕಂಬಳಿಗೆ 1500 ರೂಪಾಯ? ಚಿಚು, ಅನ್ಯಾಯವಾದ ಬೆಲೆ ಇದು, ಸ್ವಲ್ಪ ಕಡಿಮೆ ಮಾಡು. ಒಂದು ಮಂಕಿ ಕ್ಯಾಪ್ 150 ರೂಪಾಯಿ ಇರುತ್ತೆ ಅಷ್ಟೇ, ಅದೇ ರೀತಿ ಒಂದು ಕಂಬಳಿಗೆ ಒಂದು 400 ರೂಪಾಯಿ ಇರುತ್ತೆ. ನೀನೇ ಚಿಚು ಇಷ್ಟು ರೇಟ್ ಹೇಳ್ತಾ ಇದೀಯಾ? ಆವಾಗ ಚಿಚುಕಾಗೆ ಬೇರೆ ದಾರಿ ಇಲ್ಲದೆ ಎಲ್ಲ ಹತ್ರನೂ ನಾಟಕ ಮಾಡಿದ್ಲು. ಲೂಸಿ, ಏನ್ ಹೇಳ್ತಾ ಇದೀಯ ನೀನು? ನಾನು ಪಟ್ನಕ್ಕೆ ಬೆಳಿಗ್ಗೆನೆ ಹೋಗಿ ಟ್ರೈನಿಗೆಲ್ಲ ಖರ್ಚು ಮಾಡಿ ಅಲ್ಲಿಂದ ರೇಟ್ ಮಾತಾಡಿ ಎಲ್ಲಾನು ತಗೊಂಡು ಕೂಲಿಯವರಿಗೆಲ್ಲ ಹಣ ಕೊಟ್ಟು ಊರಿಗೆ ತಗೊಂಡು ಬಂದು ಇಟ್ಟಿದ್ದೀನಿ. ನನಗೆ ಎಷ್ಟು ಹಣ ಖರ್ಚಾಗಿರ್ಬೋದು? ಈ ಒಂದು ಟೊಪ್ಪಿಗೆ ನಾನು 550 ರೂಪಾಯಿ ಕೊಟ್ಟು ತಗೊಂಡೆ ಗೊತ್ತಾ? ಅದರಲ್ಲಿ ಒಂದು 50 ರೂಪಾಯಿನೂ ಜಾಸ್ತಿ ಇಡಬಾರ್ದಾ? ಆ 50 ರೂಪಾಯಿನೂ ಇಟ್ಟಿಲ್ಲ ಅಂದರೆ ನಾನು ಮಾಡಿದ್ದಕ್ಕೆ ಏನು ಅರ್ಥ ಹೇಳಿ? ನನಗೆ ಅದರಲ್ಲಿ 50 ರೂಪಾಯಿನೂ ಲಾಭ ಇಲ್ಲ ಅಂದರೆ ಆಮೇಲೆ ಈ ವ್ಯಾಪಾರ ಶುರು ಮಾಡೋದ್ರಲ್ಲಿ ಏನು ಅರ್ಥ ಇದೆ? ನಿಮಗೋಸ್ಕರ ನಾನು ಮಾಡಿದ್ರೆ ನೀವೆಲ್ಲರೂ ಈ ರೀತಿ ಮಾತಾಡ್ತಾ ಇದ್ದೀರಾ? ಹಾಗಂತ ಚಿಚು ಹೇಳಿದನ್ನ ಕೇಳಿ ಎಲ್ರೂ ಅಯ್ಯೋ ಪಾಪ ಅಂತ ಅಂದ್ಕೊಂಡ್ರು. ಹೌದೌದು ಪಾಪ, ಚಿಚು ಬೆಳಗ್ಗೆನೆ ನಮಗೋಸ್ಕರ ಹೋಗಿ ಎಲ್ಲಾನು ಕಷ್ಟಪಟ್ಟು ತಗೊಂಡ್ ಬಂದಿದ್ದಾಳೆ, ಅವಳಿಗೆ 50 ರೂಪಾಯಿ ಕೂಡ ಇಲ್ಲ ಅಂದ್ರೆ ಹೇಗೆ? ಚಿಚು, ನನಗೂ ಒಂದು ಕಂಬಳಿ ಕೊಡೋದು ಚೆನ್ನಾಗಿರ್ಬೇಕು ಹಾಗಂತ ಮಹಿ ಹದ್ದು ಹೇಳಿದ್ರಿಂದ ಎಲ್ರಿಗೂ ಬೆಲೆ ಜಾಸ್ತಿ ಅಂತ ಅನ್ಸಿದ್ರು ಕೂಡ ಸರಿ ಅಯ್ಯೋ ಪಾಪ ಅಂತ ಹೇಳಿ ಚಿಚು ಹತ್ರ ಒಬ್ಬೊಬ್ರಾಗಿ ಸ್ವೆಟರ್, ಸ್ಕಾರ್ಫ್ ಎಲ್ಲಾನು ತಗೊಳಕ್ಕೆ ಶುರು ಮಾಡಿದ್ರು. ಹಾಗೆ ಚಿಚುಕಾಗಿಯೇ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತು. ಅವಳಿಗೆ ಅದ್ರ ಮೂಲಕ ಸುಮಾರು ಹಣನೂ ಸಿಕ್ತು. ಹೀಗೆ ಕೆಲವು ದಿನಗಳು ಹೋಯ್ತು.
ಪಟ್ಟಣದಲ್ಲಿ ಓದ್ತಾ ಇದ್ದ ಬುಜ್ಜಿ, ಬನ್ನು, ಚಿನ್ನು ಮೂರ್ ಜನಕ್ಕೂ ಚಳಿಗಾಲ ರಜೆ ಕೊಟ್ಟಿದ್ರಿಂದ ಎಲ್ರೂ ಊರಿಗೆ ವಾಪಸ್ ಬಂದಿದ್ರು ತುಂಬಾನು ಸಂತೋಷವಾಗಿ. ಆವಾಗ ಮನೆಗ್ ಬಂದ ಚಿನ್ನುಕಾಗಿನ ನೋಡಿ ಚಿಚುಕಾಗಿ ತುಂಬಾನು ಸಂತೋಷದಿಂದ ಈ ರೀತಿ ಹೇಳಿದ್ಲು. ಚಿನ್ನು, ಈ ಚಳಿಗಾಲ ರಜಕ್ಕೆ ನಿನಗೆ ಏನೇನ್ ಬೇಕು ಅಂತ ಹೇಳು, ಎಲ್ಲಾನು ನಾನು ಕೊಡಿಸ್ತೀನಿ. ನಿಮ್ಮಮ್ಮನ ಹತ್ರ ತುಂಬಾನೇ ಹಣ ಇದೆ. ಹೌದು ಅಮ್ಮ. ಏನಮ್ಮ ಇದಕ್ಕಿದ್ದಂತೆ ಲಾಟ್ರಿ ಹೊಡಿತಾ? ಲಾಟ್ರಿಗಿಂತ ತುಂಬಾ ಒಳ್ಳೆ ವಿಷಯ. ಹಾಗಂತ ಹೇಳಿ ಚಿಚುಕಾಗಿ ಅವಳು ಸ್ವೆಟರ್ ವ್ಯಾಪಾರ ಶುರು ಮಾಡಿದ್ದು. ಊರಿನವರಿಗೆ ಮೋಸ ಮಾಡಿ ಎಂಥ ಬೆಲೆಗೆ ಅವಳು ಸ್ವೆಟರ್ ಮಾರಿದ್ಲು ಎಲ್ಲಾನು ಸಂತೋಷವಾಗಿ ಹೇಳಿದ್ಲು. ನೋಡುದೇನೋ ನಿಮ್ಮಮ್ಮನ ಬುದ್ಧಿವಂತಿಕೆ, ನಿನಗೆ ತುಂಬಾ ಖುಷಿಯಾಗುತ್ತೆ ಅಲ್ವಾ? ಹಾಗಂತ ಅವಳು ನಗಾಡ್ತಾ ಹೇಳಿದ್ರೆ ಚಿನ್ನುಗಂತೂ ಅವಳ ತಾಯಿ ಮಾಡಿದ ಕೆಲಸದಲ್ಲಿ ತುಂಬಾನೇ ಕೋಪ ಬಂತು. ಅಮ್ಮ, 150 ರೂಪಾಯಿ ಟೊಪ್ಪಿನ ನೀನು 600 ರೂಪಾಯಿಗೆ ಮಾರಿದೀಯಾ, ನಿನಗೆ ಬುದ್ಧಿ ಇದೆಯಾ? ಊರಿನವರನ್ನ ಈ ರೀತಿ ಮೋಸ ಮಾಡೋದು ತಪ್ಪು ಅಂತ ನಿನಗೆ ಯಾವಾಗ್ಲೂ ಅನ್ಸಿದ್ದೇ ಇಲ್ವಾ? ಚಿಚುಕಾಗಿ ಕೋಪದಿಂದ, ಏ ಏನೋ ಜಾಸ್ತಿ ಮಾತಾಡ್ತಾ ಇದೀಯಾ? ಪಟ್ಟಣದಲ್ಲಿ ಓದಿದ್ರೆ ನನಗೆ ಅಡ್ವೈಸ್ ಮಾಡೋಷ್ಟು ನೀನು ದೊಡ್ಡವನಾಗಿ ಬೆಳೆದ್ಬಿಟ್ಯಾ? ಇದು ಸೀಸನಲ್ ವ್ಯಾಪಾರ, ಇನ್ನು ಒಂದು 3 ತಿಂಗಳಲ್ಲಿ ಈ ವ್ಯಾಪಾರನ ಮಾಡಲೇಬೇಕು, ಲಾಭನ ನೋಡ್ಲೇಬೇಕು. ಆಮೇಲೆ ಯಾರೇ ಮಾರಿದ್ರು ಕೂಡ ಈ ಸ್ವೆಟರ್ನ ನಾಯಿ ಕೂಡ ತಗೊಳ್ಳೋದಿಲ್ಲ. ಅಮ್ಮ, ಊರಿನವರಿಗೆ ಈ ವಿಷಯ ಗೊತ್ತಾದ್ರೆ ಆಮೇಲೆ ಏನ್ ಮಾಡ್ತಾರೆ ಅಂತ ಗೊತ್ತು ತಾನೆ? ನೀನ್ ಮಾಡೋದ ಅನ್ಯಾಯ ಅಮ್ಮ. ಇನ್ ಮುಂದೆ ದಯವಿಟ್ಟು ಈ ರೀತಿ ಎಲ್ಲ ಮಾಡಬೇಡ. ನನಗೆ ನೀನು ಅಡ್ವೈಸ್ ಮಾಡೋದೇನು ಬೇಡ, ನನ್ನ ವ್ಯಾಪಾರ ನಾನು ನೋಡ್ಕೊಳ್ತೀನಿ. ನೀನು ಬಾಯಿ ಮುಚ್ಕೊಂಡು ಹೋಗಿ ಊಟ ಮಾಡಿ ರೆಸ್ಟ್ ತಗೋ. ಹಾಗಂತ ಚಿಚು ಹೇಳಿದನ್ನ ಕೇಳಿ ಚಿನ್ನು ಬೇರೆ ದಾರಿ ಇಲ್ಲದೆ ಮನೆಯೊಳಗಡೆ ಹೋದ. ಹೀಗಿರುವಾಗ ಈ ಕಡೆ ಟುನಿಯ ಮನೆಯಲ್ಲಿ, ಬುಜ್ಜಿ, ಅಮ್ಮ ನಿನಗೋಸ್ಕರ ಈ ಕ್ಯಾಪ್ ಸ್ಕಾರ್ಫು ತಗೊಂಡಿದ್ದೀನಿ ನೋಡು, ಚಳಿಗೆ ಚೆನ್ನಾಗಿರುತ್ತೆ, ಹಾಕಮ್ಮ. ಹಾಗಂತ ಟುನಿ ಹೇಳಿದಾಗ ಬುಜ್ಜಿ ಅದನ್ನೆಲ್ಲ ಹಾಕೊಂಡ್ಲು. ವಾ, ತುಂಬಾ ಚೆನ್ನಾಗಿದೆ ಅಮ್ಮ, ಇದನ್ನೆಲ್ಲ ನೀನು ಎಲ್ಲಿಂದ ಅಮ್ಮ ತಗೊಂಡೆ? ಅದು ಚಿಚು ಶಾಪ್ ಇಟ್ಟಿದ್ದಾಳೆ ಅಲ್ಲಿಂದ. ಹೌದಾ, ಸರಿ, ಏನಮ್ಮ ಬೆಲೆ? ಆವಾಗ ಟುನಿ ಬೇಜಾರಿಂದ, ಬೆಲೆನೇ ಸ್ವಲ್ಪ ಜಾಸ್ತಿ, ಆ ಟೊಪ್ಪಿಗೆ 600 ರೂಪಾಯಿ, ನೀನು ಹಾಕೊಂಡಿರೋ ಸ್ಕಾರ್ಫ್ಗೆ 500 ರೂಪಾಯಿ. ಅದನ್ನ ಕೇಳಿ ಬುಜ್ಜಿ ತುಂಬಾ ಶಾಕ್ ಆದ್ಲು. ಅಮ್ಮ, ಏನ್ ಹೇಳ್ತಾ ಇದೀಯಾ? ಟೊಪ್ಪಿ 600 ರೂಪಾಯ? ಇದೇ ರೀತಿ ಟೊಪ್ಪಿ ನಿನ್ನೆ ನನ್ನ ಫ್ರೆಂಡ್ ಪಟ್ನದಲ್ಲಿ ತಗೊಂಡ್ಲಮ್ಮ, ಬರೀ 150 ರೂಪಾಯಿ. ಈ ಸ್ಕಾರ್ಫ್ ಬರೀ 80 ರೂಪಾಯಿ. 100 ರೂಪಾಯಿಗೆ ಮೇಲೆ ಸ್ಕಾರ್ಫೇ ಇಲ್ಲಮ್ಮ. ನೀನ್ ನೋಡಿದ್ರೆ 600 ರೂಪಾಯಿ 500 ರೂಪಾಯಿ ಅಂತ ಇಷ್ಟು ಬೆಲೆ ಹೇಳ್ತಾ ಇದೀಯಾ? ಏನಂತ ಇದೆಯಾ ಬುಜ್ಜಿ? ಅಂದ್ರೆ ಚಿಚು ನನಗೆ ಮೋಸ ಮಾಡಿದ್ಲಾ? ಮೋಸ ಅಂದ್ರೆ ಸಾಧಾರಣ ಮೋಸ ಅಲ್ಲ, ತುಂಬಾ ದೊಡ್ಡ ಮೋಸ. 5-6 ಪಟ್ಟು ಹೆಚ್ಚು ಬೆಲೆ ಇಟ್ಟು ಮಾರಿದ್ದಾರೆ ಅತ್ತೆ. ಅಮ್ಮ, ನೀನ್ ಯಾಕಮ್ಮ ಇಷ್ಟು ಬೆಲೆ ಕೊಟ್ಟಿದ್ದೀನಲ್ಲ ತಗೊಂಡೆ? ಟುನಿಗುಬ್ಬಚ್ಚಿಗೆ ತುಂಬಾನು ಕೋಪ ಬಂತು. ಅಂದ್ರೆ ಈ ಚಿಚು ನಂಬಿದವರಿಗೆ ಮೋಸ ಮಾಡ್ತಾ ಇದ್ದಾಳಾ? ಎಷ್ಟು ಅಹಂಕಾರ ಇದ್ದಿದ್ರೆ ನಮ್ಮನ್ನೆಲ್ಲ ಮೋಸ ಮಾಡಿ ಅವಳು ಇಷ್ಟು ಬೆಲೆಗೆ ಮಾರಿರ್ತಾಳೆ. ಈ ಕಡೆ ಚೋಟು ಮನೆಯಲ್ಲೂ ಕೂಡ ಬನ್ನು ಮೂಲಕ ಬೆಲೆ ಏನು ಅಂತ ತಿಳ್ಕೊಂಡು ಚೋಟು ಕೂಡ ಚಿಚು ಮೇಲೆ ತುಂಬಾ ಕೋಪ ಮಾಡ್ಕೊಂಡ್ಲು. ಆಮೇಲೆ ಚೋಟು ಟುನಿ ಇಬ್ರು ಕೂಡ ಊರಿನವರ ಹತ್ರ ಬನ್ನು ಹಾಗೂ ಬುಜ್ಜಿ ಹೇಳಿದ ವಿಷಯನ ಹೇಳಿ ಚಿಚುಕಾಗಿ ಮೋಸದ ಬಗ್ಗೆನೂ ಹೇಳಿದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ, ಚಿಚುಕಾಗೆ ಯಾವಾಗ್ಲೂ ತರ ಅವಳ ಅಂಗಡಿನ ಓಪನ್ ಮಾಡಿಟ್ಟು ಕಸ್ಟಮರ್ಸ್ಗೋಸ್ಕರ ಕಾಯ್ತಾ ಇದ್ಲು. ಆವಾಗ ಊರಿನಲ್ಲಿದ್ದ ಎಲ್ಲಾ ಪಕ್ಷಿಗಳು ತುಂಬಾನೇ ಕೋಪದಿಂದ ಚಿಚು ಅಂಗಡಿಗೆ ಬಂದ ತಕ್ಷಣ ಚಿಚು ಅವರೆಲ್ಲರನ್ನ ನೋಡಿ, ಏನಾಯ್ತು, ಎಲ್ರೂ ಒಟ್ಟಿಗೆ ಬಂದಿದ್ದೀರಾ? ಪುನಃ ಏನಾದರೂ ಸ್ವೆಟರ್ ಬೇಕಾ? ಸಾಕು ನಾಟಕ ಮಾಡ್ಬೇಡ ಚಿಚು, ಈ ಟೊಪ್ಪಿನ ಪಟ್ಟಣದಲ್ಲಿ ಎಷ್ಟು ಬೆಲೆ ಕೊಟ್ಟು ನೀನ್ ತಗೊಂಡೆ? ಆವಾಗ ಚಿಚು ಹೆದರ್ಕೊಂಡೆ, ಅಂದ್ರೆ ಅಂದ್ರೆ ಟುನಿ ಅದು ಹೇಳು, ಬರೀ 150 ರೂಪಾಯಿಗೆ ಇದನ್ನ ಪಟ್ಟಣದಲ್ಲಿ ಮಾರ್ತಾ ಇದ್ದಾರಂತೆ, ಆದ್ರೆ ನೀನು 600 ರೂಪಾಯಿಗೆ ಮಾರ್ತಾ ಇದೀಯಾ? ಏನ್ ಹುಚ್ಚಿಡ್ದಿದ್ಯಾ? ಆವಾಗ ಚಿಚು ಪುನಃ ಹೊಸ ನಾಟಕನ ಶುರು ಮಾಡಿದ್ಲು. ಅಂದ್ರೆ ಇಲ್ಲ ಟುನಿ, ನನಗೆ ಪಟ್ಟಣದಲ್ಲಿ ಏನು ಗೊತ್ತೋ, 550 ರೂಪಾಯಿಗೆ ಇದನ್ನ ಮಾರಿದ್ರು. ನಾನು ನಿಜವಾಗ್ಲೂ 550 ರೂಪಾಯಿ ಕೊಟ್ಟೆ ತಗೊಂಡ್ ಬಂದೆ, ಅದಕ್ಕೆ 600 ರೂಪಾಯಿಗೆ ಮಾರ್ದೆ. ಯಾಕೆ ಎಲ್ರು ನನ್ನನ್ನು ಆ ರೀತಿ ಮಾತಾಡ್ತಿದ್ದೀರಾ? ಸುಳ್ಳು ಹೇಳ್ಬೇಡ ಚಿಚು, 550 ರೂಪಾಯಿಗೆ ತಗೊಂಡ್ಯಾ? ಎಲ್ಲಿ ದೇವ್ರ ಮೇಲೆ ಆಣೆ ಮಾಡು. ನನ್ನ ಮಗ ಚಿನ್ನು ಮೇಲೆ ಆಣೆ, ನಾನು 550 ರೂಪಾಯಿ ಕೊಟ್ಟೆ ತಗೊಂಡಿದ್ದು. ಆವಾಗಲೇ ಚಿನ್ನು ಬನ್ನು ಬುಜ್ಜಿ ಮೂಚ ನಾನು ಅಲ್ಲಿಗೆ ಬಂದ್ರು. ಅಮ್ಮ, ನನ್ನ ಮೇಲೆ ಸುಳ್ಳು ಆಣೆ ಮಾಡಬೇಡ, ಆಮೇಲೆ ನನಗೆ ಏನಾದ್ರೂ ಆದ್ರೆ ಏನ್ ಗತಿ? ಆವಾಗ ಬುಜ್ಜಿ ಚಿಚು ಹತ್ರ, ಅತ್ತೆ 550 ರೂಪಾಯಿಗೆ ಟೊಪ್ಪಿ ತಗೊಂಡೆ ಅಂತ ಹೇಳಿದ್ರಿ ತಾನೆ, ಎಲ್ಲಿ ಆ ಬಿಲ್ ಸ್ವಲ್ಪ ತೋರಿಸಿ. ಹಾಗಂತ ಹೇಳಿದಾಗ ಚಿಚು ಬೇರೆ ದಾರಿ ಇಲ್ಲದೆ ಬಿಲ್ ತೋರಿಸಿದಾಗ ಮಹಿ ಹದ್ದು ಅದನ್ನ ಜೋರಾಗಿ ಓದಕ್ಕೆ ಶುರು ಮಾಡಿದ್ಲು. ಮಂಕಿ ಕ್ಯಾಪು 100 ರೂಪಾಯಿ, ಸ್ಕಾರ್ಫು 80 ರೂಪಾಯಿ. ಹಾಗಂತ ಓದ್ತಾ ಇದ್ದಾಗ ಪಕ್ಷಿಗಳು ಎಲ್ರಿಗೂ ಕೂಡ ತುಂಬಾನೇ ಕೋಪ ಬಂತು ಚಿಚು ಮೇಲೆ. 100 ರೂಪಾಯಿಗೆ ಒಂದು ಟೊಪ್ಪಿ ತಗೊಂಡು 600 ರೂಪಾಯಿಗೆ ಮಾರಿದೀಯಾ? ನಿನಗೆ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ಚಿಚು? ನಿನಗೆ ಕರುಣೆ ಅನ್ನೋದೇ ಇಲ್ವಾ? ನಿನ್ನಂಥವ್ರನ್ನೆಲ್ಲ ಈ ಊರಿನಲ್ಲಿ ವ್ಯಾಪಾರ ಮಾಡಕ್ಕೆ ಬಿಡ್ಲೇಬಾರ್ದು. ಆವಾಗ ಚಿಚು ತುಂಬಾನು ಭಯದಿಂದ ಎಲ್ಲರ ಹತ್ರನೂ ಕ್ಷಮಾಪಣೆ ಕೇಳಿ ಈ ರೀತಿ ಹೇಳಿದ್ಲು. ನನ್ನನ್ನು ಕ್ಷಮಿಸ್ಬಿಡಿ, ಲಾಭ ನೋಡ್ಬೇಕು ಅನ್ನುವ ಆಸೆಯಲ್ಲಿ ಜಾಸ್ತಿ ಬೆಲೆ ಇಟ್ಟು ಮಾರ್ಬಿಟ್ಟೆ, ದಯವಿಟ್ಟು ನನ್ನ ಅಂಗಡಿನ ಕ್ಲೋಸ್ ಮಾಡಬೇಡಿ. ಆವಾಗ ಎಲ್ರೂ ಚಿಚುನ ನೋಡಿ, ಚಿಚು ನಿನಗೆ ಬುದ್ಧಿನೇ ಇಲ್ಲ, ಊರಿನವರನ್ನ ಮೋಸ ಮಾಡೋಕ್ಕೆ ನಿನಗೆ ಹೇಗೆ ಮನಸ್ಸು ಬರ್ತಾ ಇದೆ? ಇದರಲ್ಲಿ ನಿನ್ನ ಅಂಗಡಿನ ಹಾಗೇನೆ ಬಿಟ್ಬಿಡ್ಬೇಕಾ? ಅದೆಲ್ಲ ನಡೆಯೋದಿಲ್ಲ. ನೀನು ವ್ಯಾಪಾರ ಮಾಡಿ ನಮ್ಮನ್ನೆಲ್ಲ ಮೋಸ ಮಾಡಿದೀಯಾ. ಈವಾಗಲೇ ನಾವು ಕೊಟ್ಟ ಹಣನೆಲ್ಲ ವಾಪಸ್ ಕೊಡು, ಇಲ್ಲಾಂದ್ರೆ ನಿನ್ನ ವ್ಯಾಪಾರನ ಮಾಡೋಕ್ಕೆ ಬಿಡೋದು ಇಲ್ಲ, ಇಲ್ಲಿ ನಿನ್ನ ಅಂಗಡಿನೂ ಇರಬಾರ್ದು, ನೀನು ಈ ಊರು ಬಿಟ್ಟು ಹೊರಗಡೆ ಹೋಗ್ಬೇಕಾಗುತ್ತೆ. 100 ರೂಪಾಯಿ ವಸ್ತುನ 600 ರೂಪಾಯಿಗೆ ಮಾರಿದೀಯಾ ಅಂದ್ರೆ ನಾಳೆ ನೀನು ಹೇಗೆ ಬೇಕಾದ್ರೂ ನಮ್ಮನ್ನ ಮೋಸ ಮಾಡ್ಬೋದು, ಈ ಊರು ಬಿಟ್ಟು ಹೊರಗಡೆ ಹೋಗೋ. ಚಿಚುಕಾಗೆ ಅಳುತ್ತಾ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ಮಾಡಿದ್ದು ತಪ್ಪೆ, ಇದ್ದಕ್ಕಿದ್ದಂತೆ ಊರು ಬಿಟ್ಟು ಹೊರಗಡೆ ಹೋಗೋಕೆ ಹೇಳಿದ್ರೆ ನಾನೇನು ಮಾಡೋದು? ಇನ್ಮುಂದೆ ನ್ಯಾಯವಾದ ಬೆಲೆಗೇನೆ ವ್ಯಾಪಾರ ಮಾಡ್ತೀನಿ, ಯಾರಿಗೂ ನಾನು ಮೋಸ ಏನೂ ಮಾಡಲ್ಲ. ಹಾಗಂತ ಚಿಚುಕಾಗೆ ಬೇಡಿ ಕೇಳ್ಕೊಂಡಾಗ ಅವಳ ಮೇಲೆ ಕೋಪ ಇದ್ರೂ ಕೂಡ ಅವಳ ಮಗ ಚಿನ್ನು ಮುಖಕ್ಕೋಸ್ಕರ ಎಲ್ರೂ ಅವಳನ್ನ ಕ್ಷಮಿಸಿದ್ರು. ಸರಿ ಚಿಚು, ನೀನ್ ಮಾಡಿದ ತಪ್ಪನ್ನ ನೀನು ಒಪ್ಕೊಂಡಿದೀಯ, ಆದ್ರೆ ಇನ್ಮುಂದೆ ಈ ರೀತಿ ವ್ಯಾಪಾರ ಮಾಡ್ದೆ ಅಂದ್ರೆ ಆಮೇಲೆ ಈ ಊರಲ್ಲಿ ನಿನ್ ಶಾಪ್ ಇರೋದಿಲ್ಲ ನೋಡ್ಕೋ. ಆ ದಿನದಿಂದ ಚಿಚುಕಾಗೆ ಬದ್ಲಾದ್ಲು. ಬೆಲೆನ ನ್ಯಾಯವಾಗಿಟ್ಟು ವ್ಯಾಪಾರ ಮಾಡಿದ್ಲು. ಊರಿನವರು ಕೂಡ ಸರಿ ಅಂತ ಬಿಟ್ರು. ಹಾಗೆ ಆ ಚಳಿಗಾಲದಲ್ಲಿ ಚಿಚುಕಾಗಿಯ ಶಾಪಲ್ಲೇ ಎಲ್ರೂ ಸ್ವೆಟರು ಸ್ಕಾರ್ಫ್ ಎಲ್ಲಾನು ಹಾಕೊಂಡು ಚಳಿಯಿಂದ ತಪ್ಪಿಸ್ಕೊಂಡ್ರು. ಹಾಗೇನೆ ಚಿಚುಕಾಗೆಗೆ ಎಲ್ರೂ ಸೇರಿ ಪಾಠನೂ ಕಲಿಸ್ಕೊಟ್ರು.